ಡೈರೆಕ್ಟರ್ ಬಗ್ಗೆ ಇಬ್ಬರಲ್ಲಿ ಯಾರು ಹೇಳ್ತೀರಾ? ನಿಮ್ಮ ಡೈರೆಕ್ಟರ್ ಬಗ್ಗೆ ನಾವು ಮಾತಾಡಲೇಬೇಕು, ಏನಕ್ಕೆಂದ್ರೆ ಒಂದು ಒಳ್ಳೆ ಕಂಟೆಂಟ್ ಕೊಡ್ತಿದ್ದಾರೆ ಕನ್ನಡ ಚಿತ್ರರಂಗಕ್ಕೆ. ಮತ್ತೆ ವಿನಯ್ ಅವ್ರಿಗೂ ಒಂದು ಒಳ್ಳೆ ಹೊಸ ಗೆಟಪ್ ನೆಲ್ಕೊಳ್ಳ ತೋರಿಸ್ತಾ ಇದ್ದಾರೆ ಶ್ರೀಶೈಲ್ ನಾಯರ್ ಅವ್ರ ಬಗ್ಗೆ.
ಡೈರೆಕ್ಟರ್ ಬಗ್ಗೆ ಇಬ್ರು ಹೇಳ್ತೀವಿ, ನೀವೇ ಫಸ್ಟ್ ಸ್ಟಾರ್ಟ್ ಮಾಡಿ.
ನೀವು ಸ್ಟಾರ್ಟ್ ಮಾಡಿ sir.
ಹಾಂ, ನಮ್ಮ ಡೈರೆಕ್ಟರ್ ಹೇಳ್ಬೇಕಂದ್ರೆ ಶ್ರೀಲೇಶ್ ನಾಯರ್ ಅವರು. ಸೊ ಈ ಸಿನಿಮಾದ ಸ್ಟೋರಿನೂ ಅವರೇ ಬರ್ದಿರೋದು, ಆಮೇಲೆ ಡೈಲಾಗ್ಸ್ ಕೂಡ ಅವರೇ ಬರ್ದಿರೋದು. ಫಸ್ಟ್ ಟೈಮ್ ಬಂದ್ಬಿಟ್ಟು ನಂಗೆ ಇಲ್ಲೇ ಮನೇಲಿ ನರೇಟ್ ಮಾಡಿದ್ರು. ಸೊ ಅವ್ರ ನರೇಟ್ ಮಾಡಿದಾಗ ಹೆಂಗಿರುತ್ತೆ ಅಂದ್ರೆ ನಿಮಗೆ ಆಲ್ಮೋಸ್ಟ್ ಸಿನಿಮಾನೇ ಕಾಣಿಸ್ಬಿಡುತ್ತೆ. ಸೊ ಅಷ್ಟು ಕ್ಲೀನಾಗಿ, ಅಷ್ಟು ಚೆನ್ನಾಗಿ, ಅಷ್ಟು ಅಂದ್ರೆ ಒಂದು ಪಾತ್ರನಾಗಿರ್ಬೋದು, ಆ ಸ್ಟೋರಿನಾಗಿರ್ಬೋದು, ಸೀನ್ ಆಗಿರ್ಬೋದು, ಬರೀ ಮಾತಲ್ಲಿ ಅಷ್ಟು ಚೆನ್ನಾಗಿ ಹೇಳಿದ್ದಾರೆ. ಸೊ ಅವಾಗಲೇ ಅನ್ಸುತ್ತೆ ನಿಮ್ಗೆ, ಈಗ ಬರೀ ಮಾತಲ್ಲೇ ಇಷ್ಟೊಂದು ಕನ್ವೆ ಮಾಡಿದ್ದಾರೆ ನನಗೆ, ಇಡೀ ಸಿನಿಮಾ ನೋಡ್ದಂಗಾಯ್ತು. ಇನ್ನು ಟೆಕ್ನಿಕಲ್ ಆಗಿ, ವಿಜುವಲಿ, ಮ್ಯೂಸಿಕಲಿ ಇನ್ನೆಂಗ್ ಕನ್ವೆ ಮಾಡ್ತಾರೆ, 100% ಚೆನ್ನಾಗಿ ಬರುತ್ತೆ ಅಂತ ಆ ಕಾನ್ಫಿಡೆನ್ಸ್ ಇತ್ತು ಅವ್ರು ಫಸ್ಟ್ ಟೈಮ್ ಸ್ಟೋರಿ ಹೇಳ್ದಾಗ್ಲೇ. ಸೊ ಅವ್ರು ಫಸ್ಟ್ ಟೈಮ್ ಸ್ಟೋರಿ ಕೇಳಿದ ತಕ್ಷಣ ಆಕ್ಚುಲಿ ಸೆಕೆಂಡ್ ಮೀಟಿಂಗೇ ಮಾಡಿರಲಿಲ್ಲ. ಆ ಫಸ್ಟ್ ಮೀಟಿಂಗ್ಗೆ ಆಯ್ತು ಈ ಸಿನಿಮಾ ಹೇಗಾದ್ರೂ ಮಾಡೋಣ ಅಂತ ಇದು ಮಾಡಿದ್ವಿ. ಆಮೇಲೆ ಅವ್ರಿಗೆ ಒಂದು ತುಂಬಾ ಒಳ್ಳೆ ಕಣ್ಣಿದೆ, ಅಂದ್ರೆ ಏನಂದ್ರೆ ಫ್ರೇಮ್ ವೈಸ್ ಎಲ್ಲಾಗಿ, ಆಮೇಲೆ ಈ ತರ ಆರ್ಟಿಸ್ಟಿಕ್ ಫ್ರೇಮ್ಸ್ ಇಡೋದ್ರಲ್ಲಾಗ್ಲಿ ತುಂಬಾ ಒಳ್ಳೆ ಒಂದು ಐ ಇದೆ ಈಗ. ಸೊ ಆ ಫ್ರೇಮ್ಸ್ಗೆ ಅವರು ಕ್ಯಾಮ್ರಾಮ್ಯಾನು ಅವರು ತುಂಬಾ ಚೆನ್ನಾಗಿ ಜೆಲ್ ಆಗ್ತಾರೆ. ಸೊ ಅದಕ್ಕೆ ನಮ್ಮ ಸಿನಿಮಾದ ಸಿನಿಮಾಟೋಗ್ರಫಿ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಅವ್ರಿಗೆ ಇನ್ನೊಂದೇನಂದ್ರೆ ಅವ್ರಿಗೆ ಒಂದು ಈ ರಾನೆಸ್ ತುಂಬಾ ಇಷ್ಟ. ಸೊ ತುಂಬಾ ರಿಯಲಿಸ್ಟಿಕ್, ತುಂಬಾ ರಾನೆಸ್. ಈಗ ಆಕ್ಟಿಂಗು ಆಗಿರ್ಲಿ ತುಂಬಾ ನ್ಯಾಚುರಲ್ ವೇ ಆಫ್ ಆಕ್ಟಿಂಗು. ಈಗ ನಮ್ಮ ಫೈಟ್ ಸೀಕ್ವೆನ್ಸ್ ಆಗಿರ್ಲಿ, ಇದ್ರಲ್ಲೊಂದು 4-5 ಫೈಟ್ ಸೀಕ್ವೆನ್ಸ್ ಇದೆ. ಸೊ ಒಂದ್ 2 ಫೈಟ್ ಸೀಕ್ವೆನ್ಸ್ ಅಂತೂ ಎಷ್ಟು ನ್ಯಾಚುರಲ್ ಆಗಿತ್ತು ಅಂದ್ರೆ it is ನಿಮ್ಗೆ ಅದನ್ನ ಕೊರಿಯೋಗ್ರಾಫ್ ಮಾಡಕ್ ತುಂಬಾ ಕಷ್ಟ. ಈಗ ಒಂದು ಪಂಚಸ್ಸು, ಕಿಕ್ಸು, ಆಮೇಲೆ ಈಗ ಶಾರ್ಟ್ಸ್ಗಳಿಟ್ಟಾಗ ಅದನ್ನ ಕೊರಿಯೋಗ್ರಾಫ್ ಮಾಡ್ಬೋದು. ಬಟ್ ಈಗ ಒಂದ್ ಸ್ವಲ್ಪ ತಳ್ಳಾಟ, ಆಮೇಲೆ ಕೆಳಗಡೆ ಬೀಳೋದು, ಎಳೆಯೋದು ಅದೆಲ್ಲ ಇದ್ದಾಗ ಅದನ್ನ ತುಂಬಾ ಕೊರಿಯೋಗ್ರಾಫ್ ಮಾಡೋಕ್ಕಾಗಲ್ಲ. ಒಂದ್ ಹಂತಕ್ಕೆ ಮಾತ್ರ ಒಂದು 10% 15% ಕೊರಿಯೋಗ್ರಾಫ್ ಮಾಡಬೇಕು, ಮಿಕ್ಕಿದೆಲ್ಲ ಅಲ್ಲಿ ಏನಾಗುತ್ತೆ ಅದೇ ನಿಜ. ಸೊ ಅದನ್ನೇ ತಿರ್ಗಾ ರೀಕ್ರಿಯೇಟ್ ಮಾಡೋದು ಇನ್ನೊಂದ್ಸರಿ ತಿರ್ಗಾ ಕಷ್ಟ. ಈಗ ಒನ್ ಆಂಗಲ್ ಅಲ್ಲಿ ಅದು ತೆಗಿಬೋದು, ಸೆಕೆಂಡ್ ಆಂಗಲ್ ಅಲ್ಲಿ ತಿರ್ಗಾ ಅದೇ ಶಾಟ್ ತೆಗಿಬೇಕಂದ್ರೆ ನಾವ್ ಏನೇನ್ ಮಾಡಿದ್ವಿ ಅದು ಗೊತ್ತಿಲ್ಲಲ್ಲ, ಅದೆಲ್ಲ ಇನ್ಸ್ಟಿಂಕ್ಟ್ ಅಲ್ಲಿ ವರ್ಕ್ ಆಗಿರುತ್ತೆ. ಸೊ ಅದನ್ನೇ ತಿರ್ಗಾ ರೀಕ್ರಿಯೇಟ್ ಮಾಡೋಕೆ ಅದೊಂದು ಚಾಲೆಂಜ್ ಇತ್ತು. ಸೊ ಫೈಟ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು ಅಷ್ಟು. ಆಮೇಲೆ ಕೂರ್ಗಲ್ಲಿ ಇದು ಮಾಡಿದ್ವಿ, ಅಲ್ಲಿ ಕಲ್ಲು ಮುಳ್ಳು, ಆಮೇಲೆ ಸಾಕಷ್ಟು ಲೀಚ್ಗಳು. ಸೊ ಅದ್ರ ಮಧ್ಯೆ ಫೈಟ್ ಮಾಡೋಕೆ ತುಂಬಾ ಚಾಲೆಂಜಿಂಗ್ ಇರುತ್ತೆ. ಬಟ್ ಅದು ಸಖತ್ ಸುಸ್ತಾಗುತ್ತೆ. ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿ.
ಏನ್ ಹೇಳ್ತೀರಾ ಮೇಡಮ್? ಯಾಕಂದ್ರೆ ಇಂಥ ಸಿನಿಮಾಗಳಲ್ಲಿ ಡೈರೆಕ್ಟರ್ಗಳು ಹೀರೋಯಿನ್ಗಳಿಗೆ ಜಾಸ್ತಿ ಕಾಟ ಕೊಡ್ತಾರೆ, ಆ ಕಂಟೆಂಟ್ ರೀಚ್ ಆಗೋವರೆಗೂ ಬಿಡಲ್ಲ. ಈ ತರ ಏನಾದ್ರು ನಿಮಗೂ ಟಾರ್ಚರ್ ಕೊಟ್ರ ಡೈರೆಕ್ಟ್ರು ಸಿನಿಮಾ ವಿಚಾರವಾಗಿ?
Okay, I think mostly ಇವರೇ ಹೇಳ್ಬಿಟ್ಟಿದ್ದಾರೆ, but genuinely I feel talented ಇದ್ದಾರೆ ಅವ್ರು ತುಂಬಾ. ಅಂಡ್ ಇಂಡಸ್ಟ್ರಿಗೆ ಎಷ್ಟು ಹೊಸಬ್ರು ಬರ್ತಾರೆ ಡೈರೆಕ್ಟರ್ಸ್, ಹೊಸ ಪರ್ಸ್ಪೆಕ್ಟಿವ್ ಸಿಗುತ್ತೆ to stories also and content also. So ಅದನ್ನ ನಮ್ಮ ಡೈರೆಕ್ಟರ್ ತಗೊಂಡು ಬಂದಿದ್ದಾರೆ. ಆ್ಯಂಡ್ ಆಲ್ಸೋ is talented. ಅದಕ್ಕೆ ಇದು ಅವ್ರ ಟ್ಯಾಲೆಂಟ್ನ ಆಗಲಿ, ಅವರು ಸ್ಟೋರಿ ಹೇಳೋ ರೀತಿ ಆಗಲಿ, ಅದು ನಾವು ಪೆಪೆ ಸಿನಿಮಾಲಿ I think wonderfully he shown. So yeah, <laughs> 30th August. Oh, I can't say that, sorry.
ಇಲ್ಲ,
Okay, yeah, ಅಷ್ಟೇ.
30th August.
30th August.
ಯಾವಾಗ ಸಿನಿಮಾ ಸೆಟ್ ಏರಿತ್ತು ಸರ್?
ಸೆಟ್ ಏರಿದ್ ನನ್ಗೆ ಅಷ್ಟು ಡೇಟ್ ಜ್ಞಾಪಕ ಇಲ್ಲ, ಬಟ್ ಇದ್ರ ಹಿಂದೆನೇ ಏರಿದ್ದು ಸೆಟ್ಟು. ಒಂದು 1 or 2 years, 2 years, 2 years ಆಗಿತ್ತು. ಬಟ್ ಇವಾಗ ಕಂಪ್ಲೀಟ್ ಆಗಿದೆ. ಆಗಸ್ಟ್ 30th release ಆಗ್ತಿದೆ. ಸೊ ಈ ಸಿನಿಮಾದಲ್ಲಿ ತುಂಬಾ ಜನರದ್ದು ಶ್ರಮ ಇದೆ, ಪ್ರೀತಿ ಇದೆ, ಖುಷಿ ಇದೆ. ಸೊ ಎಲ್ಲರೂ ಕಾಯ್ತಾ ಇದೀವಿ ಸಿನಿಮಾ ನೋಡೋಕೆ. ಆಮೇಲೆ ಸಾಕಷ್ಟು ಜನಗಳು ತುಂಬಾ ಕಾಯ್ತಿದ್ದಾರೆ ಸಿನಿಮಾ ನೋಡೋಕೆ. ಸೊ ತುಂಬಾ ಖುಷಿ ಆಗುತ್ತೆ.
ಎಷ್ಟು 2 ವರ್ಷಗಳ ಒಂದು ಸತತ ಪ್ರಯತ್ನ, ಎಷ್ಟೋ ಜನರ ಆಕ್ಟರ್ಗಳಿರ್ಬೋದು, ತಂತ್ರಜ್ಞರು ಇರ್ಬೋದು, ಎಲ್ಲರ ಎಫರ್ಟ್ ಇರುತ್ತೆ. ಒಂದು ಸಿನಿಮಾ ಮಾಡೋದಷ್ಟು ಸುಲಭ ಅಲ್ಲ.
ಕರೆಕ್ಟ್.
ಸೊ ಫೈನಲಿ ರಿಲೀಸ್ ಆಗ್ತಾ ಇದೆ. ಎಷ್ಟು ಭಯ, ಯಾಕಂದರೆ ಒಂದು ಕಡೆ ಚಿತ್ರರಂಗ ಯಾವ ಸಮಸ್ಯೆಯಲ್ಲಿದೆ ಅಂತ ಗೊತ್ತು. ಅಟ್ಲೀಸ್ಟ್ ಈಗ ಭೀಮಾ ಸಿನಿಮಾ ಸ್ವಲ್ಪ ರೀಬಿಲ್ಡ್ ಆಗ್ತಾ ಇದೆ. ಸೊ ಇಂಥ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಆಗಸ್ಟ್ 30ಕ್ಕೆ ಪೆಪೆ ಬರ್ತಿದ್ದಾನೆ, ಏನು ಜನಕ್ಕೆ ಏನು ಇನ್ವಿಟೇಷನ್ ಕೊಡ್ತೀರಾ?
ಸೊ ಜನ ಅದೇ ನಮ್ಮ ಸಿನಿಮಾ ಇಂಡಸ್ಟ್ರಿ ಏನೇ ಇದ್ರೂ ಅದೊಂದು ಫೇಸ್ಗಳು ಒಂದೊಂದ್ಸಲಿ ಕೆಳಗಡೆ ಇರುತ್ತೆ, ಒಂದೊಂದ್ಸಲಿ ಮೇಲೆ ಇರುತ್ತೆ, ಒಂದೊಂದ್ಸಲಿ ಸ್ಟಾಗ್ನೆಂಟ್ ಆಗಿರುತ್ತೆ. ಸೊ ಈಗ ನೋಡಿ, ಈಗ ಭೀಮಕ್ಕೆ ತುಂಬಾ ಜನ ಬಂದ್ಬಿಟ್ಟು ಸಿನಿಮಾ ನೋಡ್ತಿದ್ದಾರೆ. ಒಂದು ಸಾಕಷ್ಟು ಶೋಗಳು ಹೌಸ್ಫುಲ್ ಆಗಿದೆ. ಆಮೇಲೆ ಇದಾದ್ಮೇಲೆ ಲೈನ್ ಅಪ್ ಕೂಡ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಈಗ ನೆಕ್ಸ್ಟ್ ವೀಕ್ ಗಣೇಶ್ ಅವ್ರ ಪಿಕ್ಚರ್ ಬರ್ತಿದೆ. ನಾಳೆ ಗಣೇಶ್ ಅವ್ರ ಪಿಕ್ಚರ್ ಬರ್ತಿದೆ. ಆಮೇಲೆ ಪೌಡರ್ ಸಿನಿಮಾ ಬರ್ತಿದೆ. ಆಮೇಲೆ ನಮ್ಮ ಪೆಪೆ ಬರ್ತಾ ಇದೆ, ಮಾರ್ಟಿನ್ ಇದೆ, ಇದು ಮಾರ್ಟಿನ್ ಇದೆ, ಆಮೇಲೆ ಮ್ಯಾಕ್ಸ್ ಇದೆ ತುಂಬಾ. ಆಮೇಲೆ ಭೈರತಿ ರಣಗಲ್ಲಿದೆ, ದೊಡ್ಡಪ್ಪ ಅದು. ಸೊ ಆಮೇಲೆ ನಾನು ಹೇಳಿದ್ದು ಒಂದು ಸ್ವಲ್ಪ ಪಿಕ್ಚರ್ಗಳು, ಇನ್ನೂ ಸುಮಾರು ಪಿಕ್ಚರ್ಗಳಿದೆ. ಆಮೇಲೆ ಜನಕ್ಕೂ ಏನಂದ್ರೆ ತುಂಬಾ ಒಳ್ಳೆ ಸಿನಿಮಾ ಕೊಡ್ತಿದ್ರೆ ಅವ್ರು ಥಿಯೇಟರ್ ಬರ್ತಾನೆ ಇರ್ತಾರೆ. ಸೊ ನಾವು ಸಿನಿಮಾ ಕೊಡೋದು ನಿಲ್ಸಿದಾಗ ಅವರು ಥಿಯೇಟರ್ ಬರೋದು ನಿಲ್ಸ್ತಾರೆ. ಸೊ ನಾವು ಎವ್ರಿ ಮಂತ್ ಒಳ್ಳೊಳ್ಳೆ ಸಿನಿಮಾ ಕೊಡ್ತಿದ್ವಿ, ಅವ್ರಿಗೂ ಆ ಹ್ಯಾಬಿಟ್ ಹಂಗೆ ಇರುತ್ತೆ, ಅವ್ರು ಸಿನಿಮಾಗೆ ಬರ್ತಾನೆ ಇರ್ತಾರೆ. ಸೊ ನಾವು ಒಳ್ಳೆ ಸಿನಿಮಾ ಕೊಡ್ತೀವಿ, ಅವ್ರ ಜನನೂ ಒಳ್ಳೆ ಸಿನಿಮಾ ನೋಡಕ್ ಯಾವಾಗ್ಲೂ ಬರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಆಸ್ ನಾವು ಟೀಸರ್ ಟ್ರೇಲರ್ ಅಲ್ಲಿ ನೋಡ್ದಂಗೆ ತುಂಬಾ ರಾ ಸಬ್ಜೆಕ್ಟ್ ಇದೆ ಮತ್ತೆ ಹೊಸ ಏನೋ ಮಾಡಕ್ ಟ್ರೈ ಮಾಡಿದ್ದಾರೆ ನಮ್ಮ ಇಡೀ team. So and even Vinay ಸರ್ಗೆ ನೀವು, ಲೈಕ್ we said, different ರೀತಿಯಲ್ಲಿ ನೋಡ್ತೀರಾ. Film as a whole, I think, if I am allowed to say, almost I think never seen before in Kannada industry. ಒಂದು ಕೈಂಡ್ ಆಫ್ ಎಕ್ಸ್ಪೆರಿಮೆಂಟ್ ಅಂತಾನೆ ಹೇಳ್ಬೋದು. ಸೊ ಈ ಫಿಲ್ಮ್ನ ಆಡಿಯನ್ಸ್ ಹೇಗೆ ತಗೋತಾರೆ ಅಂತ ಅದು ನಾವು ಕೂಡ ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ ನೋಡೋಕೆ. And if people are saying that Kannada ಇಂಡಸ್ಟ್ರಿಯಲ್ಲಿ ಕಾಂಟೆಂಟ್ ಸಿನಿಮಾ ಸ್ವಲ್ಪ ಕಮ್ಮಿ ಆಗಿದೆ ಅಂತ, so I think Pepe can be an answer for it, because content ಇದ್ರೂ we can ಎಷ್ಟು ಮಾಸ್ ಎಲಿಮೆಂಟ್ ಆ್ಯಡ್ ಮಾಡಿ to grab as many audience as possible, ಇದೆಲ್ಲ ಟ್ರೈ ಮಾಡಿದ್ದೀವಿ. So I think audience should definitely give it a chance, because ಅವ್ರಿಗೆ ಇದು ಇಷ್ಟ ಆದ್ರೆ, ಅವ್ರು ಇದನ್ನ ಅಕ್ಸೆಪ್ಟ್ ಮಾಡಿಬಿಟ್ರೆ, ಸೊ ಇನ್ನೂ ಈ ತರ ಜಾಸ್ತಿ ಫಿಲ್ಮ್ ಬರಕ್ ಸ್ಟಾರ್ಟ್ ಆಗುತ್ತೆ. ಇನ್ನೂ ಡೈರೆಕ್ಟರ್ಸ್ ಕೂಡ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಓಪನ್ ಇರ್ತಾರೆ, ಈವನ್ ಪ್ರೊಡ್ಯೂಸರ್. ಸೊ ಅದಕ್ಕೆ ಪ್ಲೀಸ್ ದಯವಿಟ್ಟು ಎಲ್ಲರೂ ಬನ್ನಿ 30th ಆಗಸ್ಟಿಂದ ಪೆಪೆ ನಿಮ್ಮ ಹತ್ರದ ಚಿತ್ರಮಂದಿರದಲ್ಲಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.